ನಾನಿವತ್ತು ಹೇಮಾವತಿ ಚಾನಲ್ ಏರ್ ಮೇಲಿದ್ದೀನಿ. ಏನಕ್ಕಪ್ಪ ಬಂದೆ ಅಂದರೆ, ಇಲ್ಲಿ ಕೆಲವರು ಸಾರ್ವಜನಿಕರು ಮಾಹಿತಿ ಕೊಟ್ಟರು. ಯಾರಪ್ಪ ಸಾರ್ವಜನಿಕರು ಅಂದರೆ, ಇಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲಿ ಪಾರ್ಕ್ ಇದೆಯಲ್ಲ, ಸಂಜೆ ಹೊತ್ತು ವಾಯು ವಿಹಾರ ಮಾಡ್ತಾರೆ ಅಂತ ವಾಕ್ ಮಾಡ್ತಾರೆ. ಅವರು ನನಗೊಂದು ಮಾಹಿತಿ ಕೊಟ್ಟರು. ಆ ಮಾಹಿತಿ ಏನಪ್ಪ ಅಂದರೆ, ಬೆಂಕಿ ಹಾಕಿದ್ದಾರೆ ನೋಡಿ ಇಲ್ಲಿ. ಈ ಬೆಂಕಿ ಹಾಕಿದ್ರೆ ಈ ಥರ ಹೊಗೆ ಬರ್ತಾ ಇದೆ. ಈ ಹೊಗೆ ಎಲ್ಲ ಎಲ್ಲಿಗೆ ಹೋಗ್ತಾ ಇದೆ? ಪಾರ್ಕಿಗೆ ಹೋಗ್ತಾ ಇದೆ. ಆ ಪಾರ್ಕಲ್ಲಿ ಪಾಪ ಅವ್ರು ವಾಕ್ ಮಾಡೋರು ಈ ಹೊಗೆ ಕುಡ್ಕೊಂಡು ಪಾರ್ಕಲ್ಲಿ ವಾಕ್ ಮಾಡೋ ಅಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ರೀತಿ ಬೆಂಕಿ ಹಾಕೋರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಕಾಯ್ದೆಯನ್ನು ರೂಪಿಸಿದೆ. ಏನಪ್ಪ ಕಾಯ್ದೆ ಅಂದರೆ, ಯಾರು ಈ ಥರ ಟೈರ್ಗಳಿಗಾಗಬಲ್ಲಿ ಅಥವಾ ಘನತ್ಯಾಜ್ಯಗಳು ಯಾವುದೇ ಒಂದು ತ್ಯಾಜ್ಯಗಳಿಗೆ ಬೆಂಕಿ ಹಾಕಿ ಪರಿಸರ ಮಾಲಿನ್ಯನ ಮಾಡಿದ್ರೆ ಅಂಥವರಿಗೆ 5 ಲಕ್ಷ ದಂಡ, 5 ವರ್ಷ ಜೈಲಿಗೆ ಕಳಿಸ್ಬೋದು ಅಂತವ ಕಾನೂನು ಮಾಡಿದೆ. ಈ ಕಾನೂನನ್ನ ಪಾಲನೆ ಮಾಡಬೇಕಾದ್ರೆ ಯಾರಪ್ಪ ಅಂದರೆ ಚನ್ನರಾಯಪಟ್ಟಣ ಪುರಸಭೆಯವರು. ಆದರೆ ಚನ್ನರಾಯಪಟ್ಟಣ ಪುರಸಭೆಯವರಿಗೆ ಗೊತ್ತಿದೆ, ಪ್ರತಿನಿತ್ಯ ಇದೇ ರೀತಿ ಟೈರ್ಗಳಿಗೆ ಗ್ಯಾರೇಜ್ಗಳನ್ನವರು ಅವರು ಇವರೆಲ್ಲ ಬೆಂಕಿ ಹಾಕ್ತಾರೆ ಅಂತ ಗೊತ್ತಿದ್ರು ಸಹ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಯಾಕೆ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಅಂದರೆ, ಕೆಲವರು ಆರೋಪ ಮಾಡ್ತಾರೆ, ಸ್ವಾಮಿ ಅವ್ರ ಜಾಬು ತುಂಬುತ್ತೆ, ಪರಿಸರ ಹಾಳಾದ್ರೇನು, ಯಾರ ಮನೆ ಹಾಳಾದ್ರೇನು, ನನ್ನ ಜಾಬ್ ತುಂಬ್ತಾ ಇದೆ ಅದಕ್ಕೆ ಸಾಕು ಅಂತವ ಈ ಪುರಸಭೆಯವರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಈ ರೀತಿ ಪರಿಸರ ಮಾಲಿನ್ಯ ಆಗ್ತಾ ಇರೋದನ್ನ ದಯವಿಟ್ಟು ಈಗಲಾರು ಮನವಿ ಮಾಡ್ತೀನಿ ಪುರಸಭೆಯವರಿಗೆ, ಪರಿಸರ ಮಾಲಿನ್ಯ ಆಗ್ತದೆ, ವಾಯು ಮಾಲಿನ್ಯ ಆಗ್ತದೆ. ನಿಮಗೋಸ್ಕರ ಒಬ್ರು ಪರಿಸರ ಅಭಿಯಂತರನ್ನ ನೇಮಕ ಮಾಡಿದ್ದಾರೆ, ಅದಲ್ಲದೆ ಹೆಲ್ತ್ ಇನ್ಸ್ಪೆಕ್ಟರ್ಗಳನ್ನ ನೇಮಕ ಮಾಡಿದ್ದಾರೆ, ಚೀಫ್ ಆಫೀಸರ್ಗಳಿದ್ದೀರಿ. ನಿಮ್ಗೆ ಇಷ್ಟೆಲ್ಲ ಸವಲತ್ತುಗಳನ್ನ ಕೊಟ್ಟು ಸರ್ಕಾರ ನಿಮಗೆ ಕ್ವಾರ್ಟರ್ಸ್ ಕೊಟ್ಟು, ವೆಹಿಕಲ್ ಕೊಟ್ಟು, ಓಡಾಡೋದಕ್ಕೆ ಎಲ್ಲ ಸವಲತ್ತು ಕೊಟ್ಟು, ವೇತನವನ್ನು ಕೊಟ್ಟರು ಸಹ ನೀವು ಯಾಕೆ ಈ ಥರ ಕಣ್ಮುಚ್ಕೊಂಡು ಕೂತಿದ್ರಿ? ಸರ್ಕಾರ ಏನು ಕಾನೂನು ಮಾಡಿದೆ ಆ ಕಾನೂನನ್ನ ಜಾರಿ ಮಾಡಬೇಕು ಅಂತ ತಮ್ಮಲ್ಲಿ ಇಡೀ ಚನ್ನರಾಯಪಟ್ಟಣ ಸಮಸ್ತ ಜನತೆಯ ಪರವಾಗಿ ಮತ್ತೆ ಪರಿಸರವಾದಿಗಳು, ಪರಿಸರ ರಕ್ಷಕರ ಪರವಾಗಿ ತಮ್ಮಲ್ಲಿ ಮನವಿ ಮಾಡ್ತೀನಿ ಸ್ವಾಮಿ.
ಕೆರ್ಕೊಳಕ್ಕೆ ಕೆಲಸ ಇಲ್ವಲ್ಲ, ಅದಕ್ಕೆ ಬರ್ತೀವಿ ಇಲ್ಲಿಗೆ. ಇಲ್ಲೇನು ಮಾಡೋದು?
TV Karna ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ.